ಒಂದು ಲೇಯರ್ ಆಯಿತು, ಅದೇ ರೀತಿ ಅದನ್ನು ರಿಪೀಟ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಐದು ಲೇಯರ್ ರೀತಿ ಇದೇ ರೀತಿ ರಿಪೀಟ್ ಮಾಡಿದ ಮೇಲೆ ಅದು ನಾಲ್ಕೂವರೆ ಅಡಿ ಎತ್ತರಕ್ಕೆ ಬರ್ತದೆ. ಯಾವುದು ಬೇಗ ಕರಗುತ್ತಾ, ವೀಡ್ಸ್ನಲ್ಲಿ ಭಾಳಷ್ಟು ಕೆಲವೆಲ್ಲ ಬೇಗ ಕರಗುತ್ತೆ.
ಹಾಂ ಹಾಂ
ಈ ಹರಿವೆ ಸೊಪ್ಪುಗಳು ಅಂಥವಂಥವೆಲ್ಲ ಬೇಗ ಕರಗುತ್ತೆ, ಅದನ್ನೆಲ್ಲ ಹಾಕ್ಬೋದು.
ಹೌದು. ಈ ಪಾರ್ಥೇನಿಯಂ ಮತ್ತು ಕಾಂಗ್ರೆಸ್ ಗಿಡಗಳನ್ನ ಹೇಗೆ ನೀವು ಯೂಸ್ ಮಾಡಬಹುದು ಅನ್ನೋ ಒಂದು ಮಾತು ಹೇಳಿದ್ರಿ, ಅದನ್ನೊಂದು ಹೇಗೆ ಮಾಡ್ಬೋದು?
ಹಾಂ, ಅದನ್ನು ಯೂ ಅದು ಯೂಸ್ ಮಾಡಬೇಕಂದ್ರೆ ಅದನ್ನು ಕಟ್ ಮಾಡಿ ಇದ್ರ ಅದು ಹೂ ಬರೋದ್ರೊಳಗೆ ಯೂಸ್ ಮಾಡಬೇಕು, ಮೊದಲು ಯೂಸ್ ಮಾಡಬೇಕು.
ಹೂ ಬರೋಕ್ಕಿಂತ ಮುಂಚೆ ಮಾಡಬೇಕು.
ಇನ್ನೂ ಕೆಳಗೆ ಬರ್ತದೆ, ಎರಡು ಎರಡು ಮುಕ್ಕಾಲು ಮೂರು ಅಡಿಗೆ ಬರ್ತದೆ.
ಓಕೆ ಓಕೆ
ಮೂರು ಅಡಿ ಬಂದ ಬಂದಾಗ ಏನಾಗುತ್ತದೆ, ನಮ್ಮ ಅನುಭವದ ಪ್ರಕಾರ ಈಗ ಟೆಸ್ಟ್ ಮಾಡಬೇಕಂತಿಲ್ಲ, ಸಿ ಎನ್ ರೇಷಿಯೋ ಇಪ್ಪತ್ತೊಂದಕ್ಕೆ ಬರ್ತದೆ.
ಹ್ಮ್ ಸರ್ ನಮಸ್ತೆ.
ನಮಸ್ತೆ.
ಈಗ ಇಲ್ಲಿ ಗೊಬ್ಬರ ಒಂದು ತಯಾರಿ ನಡೀತಾ ಇದೆ.
ಹಾಂ ಹೌದು.
ಆ ಈಗ ಏನು ನಡೀತಿದೆ, ಎಕ್ಸಾಕ್ಟಾಗಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ಈಗ ನೋಡಿ, ಇದು ಬೆಡ್ಡು, ಇದು ಬೆಡ್ಡು, ಇದೇ ಬೆಡ್ ಆಗಲ ಆರು ಅಡಿ, ಆರು ಅಡಿ ಆಗಿದೆ.
ಇದು ಬೆಡ್, ಹೌದು. ಹಾಂ, ಆರು ಅಡಿ.
ಆ ಆರು ಅಡಿ ಎಡ್ಡದಿಂದ ಈಗ ಒಂದೊಂದೇ ಲೇಯರನ್ನು ನಾವು ಹಾಕ್ತಾ ಬರ್ತೇವೆ.
ಹ್ಞೂ ಹ್ಞೂ
ಈಗ ಇದರ ಕೆಳಗೆ ಏನು ಹಾಕಿದ್ದೇವೆ ಅಂತ ಹೇಳಿದರೆ, ಒಂದು ಒಂದು ಲೇಯರ್ ಆಯಿತು.
ಹ್ಞೂ ಹ್ಞೂ
ಈಗ ಕ ಕದ್ವೆ ಹಾಕಿದ್ದೀವಿ, ಆಮೇಲೆ ಬ ಸೊಪ್ಪು ಹಾಕಿದ್ದೀವಿ, ಆಮೇಲೆ ಬಗಡ ಹಾಕಿದ್ದೀವಿ, ಆಮೇಲೆ ಬೂದಿ ಹಾಕಿದ್ದೀವಿ, ಆಮೇಲೆ ದನದ ಗೊಬ್ಬರ ಹಾಕಿದ್ದೀವಿ.
ಹ್ಞೂ
ಅದು ಹಾಕ್ಬಿಟ್ಟು ಅದನ್ನಾದಮೇಲೆ ಪುನಃ ರಿಪೀಟ್ ಮಾಡ್ತೇವೆ.
ಹ್ಞೂ ಹ್ಞೂ
ಇದರಲ್ಲಿ ದನದ ಗೊಬ್ಬರ, ಇದು ಬ ಬಗಡ ಮತ್ತು ಇದರಲ್ಲಿರುವಾಗ ಈ ಆಡು ಕುರಿಗಳ ಗೊಬ್ಬರ ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬಗಡ ಮಾಡಿಕೊಂಡಿದ್ದೀವಿ.
ಹ್ಞೂ ಹ್ಞೂ
ಬರೀ ದನದ ಗೊಬ್ಬರ ಮಾತ್ರ ಅಲ್ಲ, ಅದರಲ್ಲಿ ಕಬ್ಬಿನ ಮಡ್ಡಿನೂ ಕೂಡ ಮಿಕ್ಸ್ ಮಾಡಿಕೊಂಡಿದ್ದೆ ಹಾಕಿದೆ.
ಹ್ಞೂ ಹ್ಞೂ
ಅದು ಎಲ್ಲವನ್ನು ಒಂದೊಂದು ಲೇಯರ್, ಒಂದು ಲೇಯರ್ ಅಂದರೆ ಒಂದು ಒಂಬತ್ತು ಇಂಚು ಎತ್ತರ ಬರ್ತದೆ,
ಈ ಹಂತದಲ್ಲಿ ನಾವಿಲ್ಲಿ ಕಾಣ್ಬೋದಲ್ವಾ?
ಕಾಣ್ಬೋದು, ಆ ಹಂತದಲ್ಲಿ ಕಾಣ್ಬೋದು.
ಮೊದಲು ನಿಮಗೆ ಬೂದಿ ಇದೆ, ನಂತರ ಬಗಡ ಇದೆ, ಗ್ಲೆನ್ಸಿಡಿಯಾ ಇದೆ.
ಹಾಂ ಹಾಂ ಹಾಂ
ಈ ಬಗಡಕ್ಕೆ ನಾವು ಎಲ್ಲದನ್ನು ನಾವು ಮಿಕ್ಸ್ ಮಾಡಿರ್ತೀವಿ.
ಮಿಕ್ಸ್ ಮಾಡ್ತಿರ್ತೀವಿ.
ಹಾಂ ಹಾಂ
ಆಮೇಲೆ ಸೊಪ್ಪು ಸೊಪ್ಪು ಹಾಕ್ತೀವಿ.
ಹಾಂ ಹಾಂ
ಸೊಪ್ಪು ಗ್ಲೀಸಿಡಿಯಾ ಮತ್ತು ಲಂಟಾನ ಅಂಥ ಸೊಪ್ಪುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕಿ ಹಾಕ್ಕೊಂಡಿರ್ತೀವಿ.
ಓಕೆ.
ಇದೀಗ ಮಾಡಿ ಮಾಡಿ ಒಂದು ಲೇಯರ್ ಆಯಿತು.
ಹ್ಞೂ
ಅದೇ ರೀತಿ ಅದನ್ನು ರಿಪೀಟ್ ಮಾಡ್ತೀವಿ.
ಹ್ಞೂ
ಒಂದು ಐದು ಲೇಯರ್ ರೀತಿ ಇದೇ ರೀತಿ ರಿಪೀಟ್ ಮಾಡಿದ ಮೇಲೆ ಅದು ನಾಲ್ಕೂವರೆ ಅಡಿ ಎತ್ತರಕ್ಕೆ ಬರ್ತದೆ.
ಈಗ ನಿಮ್ಮ ಹಿಂದೆ ಕಾಣ್ತಾ ಇದೆಯಲ್ಲ, ಆ ಒಂದು ಎತ್ತರಕ್ಕೆ ಬರ್ತದೆ.
ಹೌದು, ಆ ಎತ್ತರಕ್ಕೆ ಬರ್ತದೆ.
ಓಕೆ.
ಹಿಂದೆ ಕಾಣಿದ್ದು ಸ್ವಲ್ಪ ಈಗಾಗಲೇ ಅದು ಕಡಿಮೆ ಆಯಿತು ಹೈಟು, ನಾಲ್ಕೂವರೆ ಐದು ಈಗಲೇ ಕೆಳಗೆ ಇಳಿದಾಯಿತು.
ಹಾಂ ಹಾಂ
ಅದು ಇನ್ನೂ ಮೂರು ಅಡಿ ಎತ್ತರಕ್ಕೆ ಬರ್ತದೆ,
ಇನ್ನು ಅದು ಇನ್ನೂ ಕೆಳಗಡೆ ಇಳಿಯುತ್ತೆ.
ಇನ್ನೂ ಕೆಳಗೆ ಇನ್ನೂ ಕೆಳಗೆ ಬರ್ತದೆ.
ಓಕೆ
ಎರಡು ಎರಡು ಮುಕ್ಕಾಲು ಮೂರು ಅಡಿಗೆ ಬರ್ತದೆ.
ಓಕೆ.
ಮೂರು ಅಡಿ ಬಂದ ಬಂದಾಗ ಏನಾಗುತ್ತದೆ, ನಮ್ಮ ಅನುಭವದ ಪ್ರಕಾರ ಈಗ ಟೆಸ್ಟ್ ಮಾಡಬೇಕಂತಿಲ್ಲ, ಸಿ ಎನ್ ರೇಷಿಯೋ ಇಪ್ಪತ್ತೊಂದಕ್ಕೆ ಬರ್ತದೆ, ಒಂದಕ್ಕೆ ಬರ್ತದೆ, C N ratio ಬರ್ತದೆ ಬರ್ತದೆ.
ಹ್ಞೂ ಇಪ್ಪತ್ತು ಇಷ್ಟು ಒನ್ಗೆ C N ratio ಬರುತ್ತೆ.
ಅಂದರೆ ಅದು ಕರಗಿ ಆಯಿತು ಗೊಬ್ಬರ.
ಓಕೆ.
ಅದನ್ನು ಗ್ರೇಡ್ ಮಾಡಿಬಿಟ್ಟು ನಾವು ಪ್ಯಾಕ್ ಮಾಡ್ತೀವಿ.
ಮುಂದಿನ ಹಂತದಲ್ಲಿ ನಾವು ಇದು ಮಾಡ್ಕೊಳ್ತೀವಿ.
ಮುಂದಿನ ಹಂತದಲ್ಲಿ ಪ್ಯಾಕ್ ಮಾಡ್ತೀವಿ.
ಈಗ ನಾವು ಫಸ್ಟಿಗೆ ನಾವು ಇಲ್ಲಿ ಹಾಕ್ತೀವಲ್ಲ ಸರ್, ಈಗ ಅದು ಎಷ್ಟು ಸಿ ಎನ್ ರೇಷಿಯೋ ಎಷ್ಟಿರುತ್ತೆ ಈಗ ಒಂದು ನಿಮ್ಮ ಅಂದಾಜು ಪ್ರಕಾರ?
ಹಾಂ, ಈಗ ನಮ್ಮ ಅಂದಾಜು ಪ್ರಕಾರ ಈಗ ಇದರ ಸಿ ಎನ್ ರೇಷಿಯೋ ಒಂದು ಸ್ವಲ್ಪ ಕಡಿಮೆ ಆಗಿರ್ಬೋದು, ನಲವತ್ತೊಂದಕ್ಕೆ ಬಂದಿರ್ಬೋದು ಹೆಚ್ಚು ಅಂದರೆ, ನಲವತ್ತಿಷ್ಟು ಒಂದು ಹೆಚ್ಚು ಅಂದರೆ.
ಹ್ಞೂ ಹ್ಞೂ ನಲವತ್ತು ಇಷ್ಟು ಒಂದು. ಹ್ಞೂ ಹ್ಞೂ
ಅದು ಕೆಲವು ಸಲ ಅಷ್ಟೂ ಬರೋದಿಲ್ಲ. ಅದು ಬರಬೇಕಾದ್ರೆ ಈ ಹೈಟಿಗೆ ಬರಬೇಕಾದ್ರೆ ಮಿನಿಮಮ್ ನಲವತ್ತೈದು ದಿವಸ ಬೇಕು, ದಿವಸ ಬೇಕು.
ಮಿನಿಮಮ್ ನಲವತ್ತೈದು ದಿವಸ.
ಅದು ಬರ್ ಅದು ನಲವತ್ತೈದು ದಿವಸಕ್ಕೆ ಬರಬೇಕಾದ್ರೂ ನಾವೇನು ಮಾಡ್ತೇವೆ ಅಂದರೆ ಈ ಮೈಕ್ರೋ ಆರ್ಗ್ಯಾನಿಸಮ್ ಕಾನ್ಸ್ಟೋರಿಯಮ್ಗಳನ್ನು ಅಂಥ ಹಂತದಲ್ಲಿ ಕೊಟ್ಟು ಬರ್ತೀವಿ.
ಓಕೆ. ಹ್ಞೂ ಹ್ಞೂ ಓಕೆ,
ಅದು ಕೊಡದಿದ್ದರೆ ಒಂದೇ ಸಲ ಬರೋದಿಲ್ಲ, ಐದಾರು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಬೇಕಾಗುತ್ತೆ ಕರಗಲಿಕ್ಕೆ ಬೇಕಾಗುತ್ತೆ.
ಒಂಬತ್ತು ತಿಂಗಳು ಕೂಡ ಬೇಕಾಗುತ್ತೆ.
ಅದು ಕೊಟ್ಟಾಗ ನಿಮ್ಗೆ ಅದು ನಲವತ್ತೈದು ದಿವಸಕ್ಕೆ ಬರ್ತದೆ. ಈಗ ಇದು ಇಲ್ಲಿ ಕ ಇದು ಮಾಡಿದ್ದಾರೆ, ಇದ್ರ ಮೇಲೆ ಈಗ ಪುನಃ ಎರಡನೇ ರೌಂಡ್ ಬೂದಿ ಹಾಕ್ತಾ ಇದ್ದಾರೆ ಅಲ್ಲಿ ಅಲ್ಲಿ ಬೂದಿ ಹಾಕ್ತಾ ಇದ್ದಾರೆ.
ಹೌದು, ಬೂದಿ ಹಾಕ್ತಾ ಇದ್ದಾರೆ.
ಹೌದು, ಅಲ್ಲಿ ಗ್ಲಿರಿಸಿಡಿಯ ಸೊಪ್ಪುಗಳು ತಂದಿಟ್ಟಿದ್ದಾರೆ. ಅದಾದಮೇಲೆ ಗ್ಲಿರಿಸಿಡಿಯ ಸೊಪ್ಪು ಹಾಕ್ತಾರೆ.
ಹ್ಞೂ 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 ಈಗ ಗ್ಲೆನ್ಸಿಡೇನೇ ಹಾಕಬೇಕು ಅಥವಾ ಬೇರೆ ಯಾವ್ದಾದ್ರು ಹಾಕಬಾರ್ದು, ಈ ರೀತಿ ಏನಾದ್ರು ಇದೆಯಾ ಸರ್?
ಗ್ಲಿರಿಸಿಡ್ ಇಲ್ಲ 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 ಇಲ್ಲ, ಯಾವುದು ಬೇಗ ಕರಗುತ್ತಾ, ವೀಡ್ಸ್ನಲ್ಲಿ ಭಾಳಷ್ಟು ಕೆಲವೆಲ್ಲ ಬೇಗ ಕರಗುತ್ತೆ.
ಹಾಂ ಹಾಂ
ಈ ಹರಿವೆ ಸೊಪ್ಪುಗಳು ಅಂಥವಂಥವೆಲ್ಲ ಬೇಗ ಕರಗುತ್ತೆ, ಅದನ್ನೆಲ್ಲ ಹಾಕ್ಬೋದು.
ಹೌದು. ಹ್ಞೂ ಹ್ಞೂ
ಇಪಟೋರಿಯಮ್ಮು ಇಂಥವೆಲ್ಲ ಕಾಂಗ್ರೆಸ್ ವೀಡು ಅಂತ ಕರೀತಾರೆ, ಪಾರ್ಥೇನಿಯಮ್ಮು, ಇವೆಲ್ಲ ಎಲ್ಲ ಹಾಕ್ಬೋದು, ಎಲ್ಲವನ್ನು ಜೊತೆಯಲ್ಲಿ ಹಾಕ್ಬೋದು, ಏನು ತೊಂದರೆ ಏನಿಲ್ಲ.
ಹೌದು, ಎಲ್ಲದನ್ನು ಹಾಕ್ಬೋದು. ನಾನು ಈ ಹಂತದಲ್ಲಿ ನಿಮಗೊಂದು ಕೇಳಬೇಕು.
ಹಾಂ
ನೀವು ಮೊನ್ನೆ ಒಂದು ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಈ ಪಾರ್ಥೇನಿಯಮು ಮತ್ತು ಕಾಂಗ್ರೆಸ್ ಗಿಡಗಳನ್ನ ಹೇಗೆ ನೀವು ಯೂಸ್ ಮಾಡಬಹುದು ಅನ್ನೋ ಒಂದು ಮಾತು ಹೇಳಿದ್ರಿ.
ಹಾಂ
ಅದನ್ನೊಂದು ಹೇಗೆ ಮಾಡ್ಬೋದು?
ಅದನ್ನು ಯೂ ಅದು ಯೂಸ್ ಮಾಡಬೇಕಂದ್ರೆ ಅದನ್ನು ಕಟ್ ಮಾಡಿ ಇದ್ರ ಅದು ಹೂ ಬರೋದ್ರೊಳಗೆ ಯೂಸ್ ಮಾಡಬೇಕು, ಮೊದಲು ಯೂಸ್ ಮಾಡಬೇಕು.
ಹೂ ಬರೋಕ್ಕಿಂತ ಮುಂಚೆ ಮಾಡಬೇಕು. ಓಕೆ.
ಆಗ ಅದು ಹಂಡ್ರೆಡ್ ಪರ್ಸೆಂಟ್ ಸೇಫ್.
ಹಾಂ ಹಾಂ
ಏನಾಗಿದೆ, ಹೂ ಬಂದ ನಂತರ ಕೆಲವರಿಗೆ ಅದರಲ್ಲಿ ಎಲರ್ಜಿ ಬರ್ತದೆ.
ಓಕೆ.
ಅದರ ಪೌಲನ್ ಅದು ಗಾಳಿಯಲ್ಲಿ ಹೋಗಿಬಿಟ್ಟು ದೇಹದೊಳಗೆ ಸೇರಿದಾಗ ಎಲೆ ಎಲರ್ಜಿ ಬರ್ತದೆ.
ಹ್ಞೂ ಹ್ಞೂ
ಸೊ ಅದಕ್ಕಾಗಿ ಪಾರ್ಥೇನಿಯಮ್ಮು ಅನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು, ಅವಾಯ್ಡ್ ಮಾಡಬೇಕು.
ಓಕೆ, ಅವಾಯ್ಡ್ ಮಾಡಬೇಕು,
ಆದರೆ ಅದು ಮೊದಲೇ ಕಟ್ ಮಾಡಿ ಇಟ್ಟುಬಿಟ್ರೆ ತೊಂದರೆ ಬರೋದಿಲ್ಲ, ತೊಂದರೆ ಬರೋದಿಲ್ಲ.
ತೊಂದರೆ ಬರೋದಿಲ್ಲ. ಸೊ ಒಟ್ಟಿನಲ್ಲಿ ಈ ಸಾವಯವ ಗೊಬ್ಬರ ತಯಾರಿಸೋದಕ್ಕೆ ಗ್ಲೆನ್ಸಿಡಿಯಾ ಅನ್ನೋದೇ ಒಂದಲ್ಲ, ನೀವು ಯಾವುದನ್ನು ಬೇಕಾದರೂ ಹಾಕ್ಬೋದು.
ಹ್ಞೂ ಹ್ಞೂ ಯಾವ ಸೊಪ್ಪು ಸೊಪ್ಪು ಬೇಕಾದರೂ ಬರ್ಬೋದು. ಯಾಕೆಂದರೆ ಎಲ್ಲ ಸೊಪ್ಪುಗಳು ಬಿಸಿಲು ಇದ್ದಾಗ ಮೇಲೆ ಬೆಳೆಯೋದು, ಬಿಸಿಲು ಇದ್ದಾಗ ಮೇಲೆ ಬೆಳೆದಾಗ ಕಾಸ್ಮಿಕ್ ರೇ ಅಬ್ಸರ್ವ್ ಮಾಡೋದು.
ಹೌದು.
ಸೊ ಅದು ಅದಕ್ಕೆ ಒಂದು ಪವರ್ ಇದೆ.
ಹ್ಞೂ ಹ್ಞೂ
ಅದು ಒಣಗಿದ ಮೇಲೂ ಗೊಬ್ಬರಕ್ಕೆ ಒಳ್ಳೆಯದಾಗುತ್ತೆ.
ಓ, ಗೊಬ್ಬರಕ್ಕೆ ಒಳ್ಳೆಯದು.
ಹೌದು, ಒಣಗಿದ ಸೊಪ್ಪುಗಳನ್ನು ಹಾಕಿದ್ರೂ ಗೊಬ್ಬರಕ್ಕೆ ಒಳ್ಳೆಯದು. ಹಸಿರು ಸೊಪ್ಪೇ ಸಸ್ಯ ಬೇಕಾಗಬೇಕು.
ಒಟ್ಟಿನಲ್ಲಿ ಅದು ಕಳೆಯುವಂಥ ಪ್ರೊಸೆಸ್ಸು ಬೇಗ ಆಗಬೇಕು. Okay, so super sir. ಈಗ ನನ್ನ ಈ ಒಂದು ಬೆಡ್ ಏನಿದೆಯಲ್ಲ, ಈ ಒಂದು ಬೆಡ್ಡಲ್ಲಿ ನಮಗೆ ಒಂದು ಎಷ್ಟು ಟನ್ನು ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಹ್ಞೂ ಇದೀಗ ನೂರ ಇಪ್ಪತ್ತು ಅಡಿ ಉದ್ದ ಇದೆ, ಆರು ಅಡಿ ಅಗಲ ಕಂಪ್ಲೀಟ್ ಇದೆ.
ನೂರಿಪ್ಪತ್ತಡಿ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾಲ್ಕೂವರೆ ಅಡಿಗೆ ಬಂದು ಮಾಡಿದಾಗ ನಮಗೆ ನಲ್ವತ್ತು ಟನ್ನು ಸಿಕ್ಕುತ್ತೆ.
ನಲ್ವತ್ತು ಟನ್
ನಲ್ವತ್ತು ಟನ್ ಕರಗಿದ ಗೊಬ್ಬರ
ಕರಗಿದ ಗೊಬ್ಬರ ನಮಗಿಲ್ಲಿ ನಲ್ವತ್ತು ಟನ್ನು ಸುಮಾರು ಒಂದು ನಲವತ್ತೈದು ದಿನಗಳ ನಂತರ.
ನಲ್ವತ್ತು ಟನ್ ನಲ್ವತ್ತು ಟನ್ ಸಿಗ್ತದೆ ಸಿಗ್ತದೆ. ಈಗ ಅದನ್ನು ನಂತರ ಅದನ್ನು ನಾವು ಈಗ ಕರಗಿದ ಗೊಬ್ಬರ ಮಾತ್ರ ಉಪಯೋಗಿಸ್ತೀವಿ.
ಹಾಂ ಹಾಂ
ಯಾಕೆಂತ ಹೇಳಿದರೆ ಗ್ರೇಡಿಂಗ್ ಮಾಡ್ಕೊಳ್ತೀವಿ.
ಹಾಂ ಹಾಂ
ಆ ಗ್ರೇಡಿಂಗ್ನಲ್ಲಿ ಅಲ್ಲಿ ನೋಡಿ ತೋರಿಸಿದ್ದು ವೇಸ್ಟ್ ಬರ್ತದೆ ನೋಡಿ, ಅದು ಸರಿಯಾಗಿ ಕರಗಿಲ್ಲ, ಇದರ ಮಧ್ಯದಲ್ಲಿ ಇದ್ದದ್ದು ಕಸಗಳು ಸರಿಯಾಗಿಲ್ಲ.
ಹೌದು. ಹಾಂ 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 ಇಲ್ಲಿ ಇಲ್ಲಿ ಕಸಗಳು. ಹಾಂ ಹಾಂ
ಇದನ್ನು ಎರಡನೇ ಸಲಕ್ಕೆ ಉಪಯೋಗಿಸ್ಬೋದು,
ಎರಡನೇ ಸಲಕ್ಕೆ ನಾವು ಇದೇ ಇದೇ ಬೆಡ್ಡಿಗೆ ಯೂಸ್ ಮಾಡ್ಬೋದು, ಇದೇ ಬೆಡ್ಡಿಗೆ ಯೂಸ್ ಮಾಡ್ಬೋದು.
ಇದೇ ಇದೇ ಬೆಡ್ಡಿಗೆ ಯೂಸ್ ಮಾಡ್ಕೊಳ್ಬೋದು. ಅದು ಹೊಸ ಬೆಡ್ ಮಾಡುವಾಗ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೋದು,
ಆದ ನಂತರ ಮತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಕೂಡ ಕರಗುತ್ತೆ.
ಅದು ಕೂಡ ಕರಗುತ್ತೆ.
ಈ ಈ ಬೆಡ್ ಒಂದು ಈಗ ಪೂರ್ತಿ ರೆಡಿ ಆದ ನಂತರ ಬೆಡ್ ಒಂದು ಕರಗುತ್ತೆ.
ಹ್ಞೂ
ನೀವು ಹೇಳಿದ್ರಿ ತುಂಬ ಕೆಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು. ಜೊತೆಗೆ ಆ ಗೊಬ್ಬರನ ನೋಡಿದಾಗ್ಲೂ ನಮಗೆ ಗೊತ್ತಾಗುತ್ತಾ ಅಂದರೆ ಇದು ಪೂರ್ತಿ ರೆಡಿ ಆಗಿದೆ ಅಂತೇಳಿ?
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಪೂರ್ತಿ ರೆಡಿಯಾಗಿದೆ ಅಂತ. ಕೈಯಲ್ಲಿ ಪುಡಿ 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 ಕೈಯಲ್ಲಿ ಸಿಕ್ಕುತ್ತೆ, ಪೂರ್ತಿ ಪುಡಿ ಅದು.
ಪೂರ್ತಿ ಪುಡಿ ಪುಡಿ ಕೈಯಲ್ಲಿ ಸಿಗುತ್ತೆ.
ಅದು ಗ್ರೇಡಿಂಗ್ ಹಾಕುವಾಗ ಪುಡಿಯಾಗಿದ್ದೇ ಮಾತ್ರ ಒಂದು ಕಡೆ ಬೀಳ್ತದೆ, ಕರಗದೇ ಇರುವಂಥದ್ದು ಹೊರಗೆ ಬರ್ತದೆ, ಈ ಕಡೆ ಹೀಗೆ ಬರ್ತದೆ, ಅದನ್ನು ಉಪಯೋಗಿಸ್ಕೊಳ್ಳೋದು.
ಹಾಂ ಹಾಂ, ಹೊರಗೆ ಬರುತ್ತೆ. ಆಮೇಲೆ ನಾನು ಇನ್ನೊಂದು ಕೇಳಬೇಕು, ನೀವು ಹಳೆ ವಿಡಿಯೋದಲ್ಲಿ ಒಂದು ಹೇಳಿದ್ರಿ, ನಾವೊಂದು ಮೈಕ್ರೋಬ್ಸನ್ನು ಆ್ಯಡ್ ಮಾಡ್ತೀವಿ ಅಂತ ಹೇಳಿಬಿಟ್ಟು, ಅದನ್ನು ಈ ಇದರಲ್ಲಿ ನಾವು ಯಾವ ಹಂತದಲ್ಲಿ ಆ್ಯಡ್ ಮಾಡ್ತೀವಿ?
ಅದು ಹೇಗೆ ಅಂತ ಹೇಳಿದರೆ, ನಮಗೆ ಈಗ ನಾವು ಟೆಸ್ಟ್ ಮಾಡಬೇಕಂತಲಿಲ್ಲ, ಮಾಡ್ತೇವೆ. ನಲ್ವತ್ತು ಡಿಗ್ರಿ ಫ್ಯಾರನೈಟಿಗೆ ಹೀಟ್ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಈ ಬೆಡ್ ಕಂಪ್ಲೀಟ್ ಆದಮೇಲೆ ಆಗುವ ಮೊದಲೇ ನಲ್ ನಲ್ವತ್ತು ಡಿಗ್ರಿ ಫ್ಯಾರನೈಟಿಗೆ ಇದಾಗುತ್ತೆ.
ಹ್ಞೂ
ಆಗ ಒಂದು ಕೆಲವು ಸೂಕ್ಷ್ಮಜೀವಾಣುಗಳನ್ನು ಆಗ ಪಂಪ್ ಪಂಪ್ ಮಾಡಬೇಕು.
ಹ್ಞೂ ಹ್ಞೂ
ಇನ್ನು ಇನ್ನೂ ನೂರ ಹತ್ತಕ್ಕೆ ಬರ್ತದೆ, ನೂರ ಹತ್ತಕ್ಕೆ ಇನ್ನೂ ಕೆಲವು ಸೂಕ್ಷ್ಮಜೀವಾಣುಗಳನ್ನು ಆ್ಯಡ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಇನ್ನು ನೂರ ಎಂಬತ್ತಕ್ಕೆ ಹೋಗುತ್ತೆ. ನೂರ ಎಂಬತ್ತಕ್ಕೆ ನಾವು ಕೈ ಹಾಕಿದರೆ ಸುಡುವಂಥ ಟೆಂಪ್ರೇಚರ್ ಇರ್ತದೆ.
ಹ್ಞೂ ಹ್ಞೂ
ಆಗ ಅದಕ್ಕೆ ಇನ್ನೊಂದು ಕೊಡ್ತೀವಿ, ಅದ್ರ ಮೇಲೆ ಅದು ತಣ್ಣಗಾಗುತ್ತೆ, ಅದು ತಣ್ಣಗಾಗುತ್ತೆ,
ಅದ್ರ ಮೇಲೆ ತಣ್ಣಗಾಗುತ್ತೆ. ಅಂದರೆ ನೂರ ಎಂಬತ್ತು ಡಿಗ್ರಿ ಫ್ಯಾರನೈಟು ಅದು ಸ್ಯಾಚುರೇಷನ್ ಲೆವೆಲ್, ಅದರಿಂದ ನಾವು ಮತ್ತೆ ಅದು ಕೆಳಗಡೆ ಬರ್ತಾ ಹೋಗುತ್ತೆ.
ಸ್ಯಾಚುರೇಷನ್ ಲೆವೆಲ್ ಅದು ಆಟೋಮ್ಯಾಟಿಕ್ ಕೆಳಗೆ ಬಂದೇ ಬಿಡ್ತದೆ. ನಾವು ಏನು ತಡ ಮಾಡಬೇಕಂತಿಲ್ಲ. ಇದರಲ್ಲಿ ಮಧ್ಯದಲ್ಲಿ ಇದು ಈ ಹಂತಕ್ಕೆ ಹೋಗಬೇಕು ಅಂತೇಳಿದರೆ ಗಂಜಲ ಗಂಜಲ ಮಿಕ್ಸ್ ಮಾಡಿದ ನೀರುಗಳನ್ನು ಆಗಾಗ ಕೊಡ್ತಾ ಇರಬೇಕು, ಬಟ್ ಇದು ಬೆಡ್ಡಿಗೆ ಕೊಡ್ತಾ ಇರಬೇಕು.
ಹ್ಞೂ ಹ್ಞೂ ಓ, ಈ ಬಡ್ಡಿಗೆ ನಾವು ಕೊಡ್ತಾ ಇರಬೇಕು. ಈ ಬೆಡ್ಡಿಗೆ ನಾವು ಎಷ್ಟು ಹಂತದಲ್ಲಿ ಅದನ್ನು ಗಂಜಲದ ನೀರನ್ನು ಕೊಡಬೇಕು?
ಹದಿನೈದು ದಿವ ಹದಿನೈದು ದಿವಸಕ್ಕೆ ಒಂದು ಸಲ ಕೊಟ್ಟರೆ ಸಾಕಾಗುತ್ತೆ, ಒಂದು ಸಲ ಕೊಟ್ಟರೆ ಸಾಕಾಗುತ್ತೆ.
ಹದಿನೈದು ದಿನಕ್ಕೊಂದ್ಸರಿ ಕೊಟ್ಟರೆ ಸಾಕಾಗತ್ತೆ. ವೀಕ್ಷಕರೇ, ಇದು ನಮ್ಮ ವಿ ಪಿ ಹೆಗಡೆ ಸರ್ ಅವರ ಇಲ್ಲಿ ಸಾವಯವ ಗೊಬ್ಬರ ಯೂನಿಟ್ನಲ್ಲಿ ನಾನು ನಾವಿದ್ದೀವಿ. ಇವತ್ತಿನ ನಮ್ಮ ಒಂದು ಅದೃಷ್ಟಕ್ಕೆ ವಿ ಪಿ ಹೆಗಡೆ ಸರ್ ಅವರೇ ನಿಮಗೆ ಸಾವಯವ ಗೊಬ್ಬರವನ್ನು ಹೇಗೆ ತಯಾರಿಸೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಈಗ ಗೊಬ್ಬರದ ತಯಾರಿಕೆ ಬಗ್ಗೆ ಡಾಕ್ಟರ್ ಸರಿಂದ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಂಡ್ವಿ. ಇನ್ನೂ ಕೆಲವರಿಗೆ ಬೇರೆ ಬೇರೆ ಥರದ ಒಂದು ಪ್ರಶ್ನೆಗಳಿರುತ್ತೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಒಂದು ಕೇಳಿದ್ರು ಒಬ್ಬರು, ಪ್ರಜ್ವಲ, ನಿಸರ್ಗ ಮತ್ತು ವಿಜ್ಞಾನ ಅಂತ ಒಂದು ಪ್ರಾಡಕ್ಟ್ ಇದೆ. ನಿಸರ್ಗ ಅಂತ ಪ್ರಾಡಕ್ಟ್, ನಿಸರ್ಗ ಅಂತ ಹೇಳಿದ್ರೆ ನಿಮಗೆ ಎರೆಹುಳದ್ದು, ಎರೆಹುಳದ್ದು ಇದರಲ್ಲಿ ಇದಕ್ಕೆ ಎರೆಹುಳ ಬಿಡ್ತೀರಾ ಅಂತ ಕೇಳಿದ್ರು ಒಬ್ರು ಪ್ರಶ್ನೆ. ಅದಕ್ಕೆ ನಿಮ್ಮ ಉತ್ತರ ಏನು ಸರ್?
ಇಲ್ಲ, ಇದಕ್ಕೆ ಹೇಳ ಬಿಡೋದಿಲ್ಲ, ಬಿಟ್ಟರೆ ಬಿಟ್ಟರೆ ಆಗುತ್ತೆ.
ಹ್ಞೂ ಹ್ಞೂ
ಅದಾದ ಫುಲ್ ಬೆಡ್ಡಿಗೆ ಕಾಣುವಾಗ ಇನ್ನೊಂದು ಅಲ್ ಐವ ಎಂಬತ್ತು ದಿವಸ ಹೋಗ್ತದೆ ದಿವಸ ಹೋಗ್ತದೆ.
ಇನ್ನೂ ಎಂಬತ್ತು ದಿವಸ ಹೋಗುತ್ತೆ.
ಅದಕ್ಕೆ ಏನು ಮಾಡ್ತೇವೆ, ಇದನ್ನು ಗ್ರೇಡ್ ಮಾಡ್ತೇವೆ.
ಹ್ಞೂ ಹ್ಞೂ
ಗ್ರೇಡ್ ಮಾಡಿದ ಆ ಗ್ರೇಡ್ ಪ್ರಜ್ವಲ ಅಂತ ಹೇಳಿ ಹೋಗ್ತದೆ. ಆ ಪ್ರಜ್ವಲ ಗ್ರೇಡಿಗೆ ಎರೆಹುಳ ಬಿಡ್ತೇವೆ.
ಸೊ ಈಗ ಇಲ್ಲಿ ರೆಡಿ ಆಗ್ತಿರುವಂಥದ್ದು ಪ್ರಜ್ವಲ.
ಪ್ರಜ್ವಲ, ಹೌದು,
ಪ್ರಜ್ವಲ ನೆಕ್ಸ್ಟು ಪ್ರಜ್ವಲಕ್ಕೆ ನಾವು ಎರೆಹುಳ ಬಿಟ್ಟೆ ನಿಸರ್ಗ.
ನಿಸರ್ಗ. ಪ್ರಜ್ವಲಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿ ಹಿಂಡಿ, ಟ್ರೈಕೋಡರ್ಮ, ಸೂಡೋಮೋನಸ್ ಎಲ್ಲ ಆ್ಯಡ್ ಮಾಡಿದರೆ ಇದು ವಿಜ್ಞಾನ, ಅದು ವಿಜ್ಞಾನ.
ಪ್ರಜ್ವಲಕ್ಕೆ ನಾವು ಬೇವಿನ ಹಿಂಡಿ ಮತ್ತು ಅದು ವಿಜ್ಞಾನ. ಸೊ ಇದು ಒಂದು ಹಂತದಲ್ಲಿ ಎನ್ರಿಚ್ಡ್ ಕಾಂಪೋಸ್ಟು, ಅದು ನಿಮಗೆ ಎನ್ರಿಚ್ಡ್ ವರ್ಮಿ ಕಾಂಪೋಸ್ಟು, ಮತ್ತೊಂದು ಎನ್ರಿಚ್ಡ್
ಎನ್ರಿಚ್ಡ್ ಕಂಪೋಸ್ಟ್ ಅಷ್ಟು ಎನ್ Compost plus plant protection.
Okay, compost plus plant production ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ವಿಜ್ಞಾನ ತಲುಪಿಸುತ್ತೆ ಅಲ್ವಾ ಸರ್?
ತಲುಪುತ್ತೆ. ಹೌದು.
ಸೂಪರ್. ಈಗ ಈಗ ಇಲ್ಲಿ ಕೆಲಸ ನಡೀತಾ ಇದೆ.
ಹ್ಞೂ
ಈ ಈ ಎಲ್ಲ ಬೆಡ್ಗಳನ್ನು ಇವತ್ತೊಂದೇ ದಿನದಲ್ಲಿ ರೆಡಿ ಆಗುತ್ತೆ?
ಈಗ ಇಲ್ಲ, ಒಂದೇ ದಿನದಲ್ಲಿ ರೆಡಿ ಆಗೋದಿಲ್ಲ ಅದು.
ಹಾಂ ಹಾಂ
ಯಾಕೆಂದರೆ ಒಂದು ದಿವಸದಲ್ಲಿ ಎಷ್ಟು ಆಗುತ್ತೆ ಅಷ್ಟೇ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಮರು ಮರು ದಿವಸ ಬಂದುಬಿಟ್ಟು ಉಳಿದದನ್ನು ಮಾಡಿ ನಾಲ್ಕೂವರೆ ಹೈಟಿಗೆ ಎಬ್ಸುವರೆಗೆ ಮಾಡ್ತಾರೆ.
ಓಕೆ, ಸೊ ಇಂಥದ್ದು ಇಂತಿಷ್ಟೇ ಟೈಮ್ ಪೀರಿಯಡಲ್ಲಿ ಇದನ್ನು ಮಾಡಬೇಕು ಅಂತ ಏನಿಲ್ಲ.
ಅದು ಒಂದೇ ಒಂದೇ ದಿವಸದಲ್ಲಿ ಆಗೋದಿಲ್ಲ. ಏನಿಲ್ಲ ಏನಿಲ್ಲ.
ಓಕೆ, ಇದು ಬಟ್ ನಾವೀಗ ಈ ರೀತಿ ಹಾಕಿದಾಗ ಇದ್ರ ಕೆಳಗಡೆ ನಿಮಗೆ ಮೈಕ್ರೋಬ್ಸು ಅಥವಾ ಬೇರೆ ಇನ್ನೇನಿದೆ ಅದರ ಅದರ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡಿರುತ್ತೆ, ಅದು ಅದ್ರ ಪಾಡಿಗೆ ಮಾಡ್ತಾ ಇರುತ್ತೆ.
ಅದು ಸ್ಟಾರ್ಟ್ ಮಾಡ್ತಾ ಇರ್ತದೆ, ಮಾಡ್ತಾ ಇರ್ತದೆ.
ಬಟ್ ಪೂರ್ತಿ ಈಗ ನಿಮ್ಮ ಹಿಂದೆ ಕಂಡಂತೆ ನಡೆಯುವಂಥ ಪ್ರೊಸೆಸ್ಸಿಗೆ ಒಂದು ನನ್ನ ಪ್ರಕಾರ ನಿಮ್ಮ ಪ್ರಕಾರ ಒಂದು ನಾಲ್ಕೈದು ದಿನ ತಗೋಬೋದು.
ಹೌದು, ಒಂದು ಬೆಡ್ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಐದು ಸಲ ಐದು ದಿವಸ ಬರ್ಬೋದು.
ಹಾಂ ಹಾಂ ಹಾಂ
ಅಲ್ಲ, ಜನ ಜಾಸ್ತಿ ಇದ್ದರೆ ಒಂದು ದಿವಸ ಎರಡು ದಿವಸದಲ್ಲೇ ಮಾಡಿ ಮುಗಿಸ್ಬೋದು.
ಮಾಡಿ ಮುಗಿಸ್ಬೋದು.
ಲೇಬರ್ ಅವೈಲಬಿಲಿಟಿ ಅದು.
ಓಕೆ, ಸೊ ಇದಿಷ್ಟು ಸರ್ ಹೇಳ್ದಂಗೆ ಈಗ ಇಲ್ಲಿ ಮೂರು ಬೆಡ್ ರೆಡಿ ಇದೆ. ಇದೇ ರೀತಿ ಇನ್ನೂ ಮೂರು ಬೆಡ್ ಆಚೆಗೆ ರೆಡಿ ಆಗುತ್ತೆ. ಇದು ಒಂದು ರೆಡಿ ಆಗ್ತಿದ್ದಂಗೆ ಮತ್ತೊಂದು ರೆಡಿ ಆಗ್ತಿರುತ್ತೆ, ಮತ್ತೊಂದು ರೆಡಿ ಆಗ್ತಿದ್ದಂಗೆ ಮತ್ತೊಂದು ಖಾಲಿ ಆಗುತ್ತೆ, ಮತ್ತೊಂದು ರೆಡಿ ಆಗುತ್ತೆ. ಈ ಪ್ರೋಸೆಸ್ ನಿರಂತರವಾಗಿ ನಡೀತಾ ಇರುತ್ತೆ. ಗೌರಿಶಂಕರದ ವೈಟಲ್ ಪ್ಲಾಂಟ್ ಪ್ರೊಡಕ್ಟ್ಸ್ನಲ್ಲಿ ವರ್ಷದಲ್ಲಿ ಹತ್ತು ಸಾವಿರ ಟನ್ ಸಾವಯವ ಗೊಬ್ಬರ ನಿಮಗೆ ರಾಜ್ಯಾದ್ಯಂತ ರೈತರಿಗೆ ತಲುಪ್ತಾ ಇದೆ. ಸೊ ಇದೊಂದು ಹೆಚ್ಚಿನ ಮಾಹಿತಿ ಕೂಡ, ಹೆಚ್ಚಿನ ಅನ್ನೋದಕ್ಕೆ ಒಂದು ಹೆಗ್ಗಳಿಕೆ ಅಂತ ನಾವು ಹೇಳ್ಕೊಬೋದು.